ಊರಿನ ಗ್ರಾಮಸ್ಥರು ನಾವು ಹಳ್ಳಿ ಕಡೆ DC ನಡೆ ಹಳ್ಳಿ ಕಡೆ ಅನ್ನೋ ಒಂದು ಪ್ರೋಗ್ರಾಮಲ್ಲಿ ನಮ್ಮ ಊರಿನ ಜನ ಎಲ್ಲ ಮನವಿ ಕೊಟ್ಟಿದ್ವಿ. ಅವಾಗ ನಮ್ಮ ಊರಿಗೆ ವೃದ್ಧರಿಗಾಗಲಿ ಮತ್ತು ಸ್ಕೂಲ್ ಮಕ್ಕಳಿಗೆ, ವಿಶೇಷವಾಗಿ ಸ್ಕೂಲ್ ಮಕ್ಕಳು 3 ಕಿಲೋಮೀಟ್ರ್ ನಡ್ಕೊಂತ ಹೋಗ್ಬೇಕಾಯ್ತು. ಯಾವ ಕಡೆ ಹೋದ್ರೂ 3 ಕಿಲೋಮೀಟ್ರ್ ನಡಿಬೇಕು ಅವರು. ಮತ್ತು ಅವ್ರಿಗೆ ಭಾಳ ಸಮಸ್ಯೆ ಆಗೋದು ಸ್ಕೂಲ್ ಟೈಮ್ಗೆ ಹೋಗೋಕ್ಕೆ. ತಂದೆ ತಾಯಿಗಳು ಟೈಮ್ ಸರಿಯಾಗಿ ಎಲ್ಲ ಕೆಲಸಕ್ಕೆ ಹೋಗಿರೋರು, ಬಿಟ್ಟು ಬರೋಕ್ಕಾಗ್ತಿರ್ಲಿಲ್ಲ. ಹಂಗಾಗಿ ಭಾಳ ಸಮಸ್ಯೆ ಆಯಿತು. ಅದಕ್ಕೆ ನಾವು ಸತತ 6 ತಿಂಗಳ ಪ್ರಯತ್ನದಿಂದ ಈಗ ನಮಗೆ ನಮ್ಮೂರಿಗೆ ಬಸ್ ಬಂದು ನಿಂತಿದೆ. ನಮಗಂತೂ ಬಹಳ ಸಂತೋಷ ಆಗ್ತಾಯಿದೆ. ಮತ್ತು ಈಗಂತೂ ಅವರು ಬ್ಯಾಂಕ್ಗೆ ವೃದ್ಧರು ಭಾಳ ಅಲೀತಾರೆ. ಬ್ಯಾಂಕ್ ಕೆಲಸಕ್ಕೆ, ಆ ಕೆಲಸಕ್ಕೆ, ಈ ಕೆಲಸಕ್ಕೆ. ಯಾರು ತಂದೆ ತಾಯಿಗಳು ಮಕ್ಕಳು ಬಿಟ್ಟು ಬರೋಕ್ಕೆ ಯಾವ ಸಮಯನೂ ಇರಲ್ಲ. ಈಗಂತೂ ಬಸ್ ಊರಿಗೆ ಬರೋದ್ರಿಂದ ಬ್ಯಾಂಕ್ಗೆ ವೃದ್ಧರು, ವಯಸ್ಸಾದವರು, ಅಜ್ಜಿದರು, ಮುಕ್ಕಿದ್ರು ಓಡಾಡೋಕ್ಕಂತೂ ಭಾಳ ಅನುಕೂಲ ಆಗಿದೆ ಈಗಂತೂ. ಇದಕ್ಕೆ ಶ್ರಮಪಟ್ಟಂತಹ ಎಂ ರಂಗಶಾಮಯ್ಯರು, ರಾಮಚಂದ್ರ ಅವರು, ಮತ್ತು ನಾವು ಇನ್ನು ಊರಿನ ಪುಟ್ಟರಾಜಣ್ಣ ಮತ್ತು ಕಾಂತಣ್ಣ, ಗಾರೆ ಕಾಂತಣ್ಣರು ಭಾಳ ಸತತ 6 ತಿಂಗಳಿಂದ ಕಾರಲ್ಲಿ ಹೋಗಿ ಹೋಗಿ ಭಾಳ ಪ್ರಯತ್ನ ಪಟ್ಟು ಕೊನೆಗೆ ಸಂಸ್ಥೆಗೆ ಇವರು ಬಿಡಲ್ಲ ಅನ್ನೋ ಒಂದು ಇದಕ್ಕಾಗಿ ಸಂಸ್ಥೆಯವರು ಕೂಡ ನಮಗೆ ಭಾಳ ಸ್ಪಂದಿಸಿ ಇವತ್ತು ನಮಗೆ ಬಸ್ ಬಿಟ್ಟಿದ್ದಾರೆ. ಭಾಳ ಅನುಕೂಲ ಆಗ್ತಾ ಇದೆ. ಇದನ್ನು ಸದ್ಬಳಕೆ ಮಾಡ್ಕೊಂತಾರೆ ಅಂತ ನಮ್ಮ ಊರವರು ನಾನು ಅಂದ್ಕೊಂಡಿದ್ದೀನಿ ಸರ್.